ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ತಮಿಳುನಾಡಿನ ಸತ್ಯಮಂಗಲಂನ ಮಾಲತಿ ನಟೇಶನ್. ನಾನು ಶ್ರೀ ಭಗವಾನರು ನಡೆಸಿಕೊಟ್ಟ ಮುಕ್ತಿ ಮೋಕ್ಷ ತರಗತಿಯಲ್ಲಿ ಭಾಗವಹಿಸಿದ್ದೆ. ಶ್ರೀ ಭಗವಾನರ ಬೋಧನೆಯ ವಿಧಾನವು ಬಹಳವಾಗಿ ಸ್ಫೂರ್ತಿದಾಯಕವಾಗಿ, ಪ್ರೀತಿ ಹಾಗೂ ಸತ್ಯದಿಂದ ತುಂಬಿದೆ. ಶ್ರೀ ಭಗವಾನರನ್ನು ನಾನು ನೋಡಿದ ಕ್ಷಣವೇ ಒಂದು ಶಕ್ತಿಶಾಲಿಯಾದ ಪ್ರಜ್ವಲಿಸುವ ಬೆಳಕಿನಿಂದ ನಾನು ಪ್ರಭಾವಿತಳಾದೆ. ಶ್ರೀ ಭಗವಾನರ ಹಿಂಭಾಗದಿಂದ ಬಂದ ಬೆಳಕು ಎಷ್ಟು ಪ್ರಕಾಶಮಾನವಾಗಿತ್ತೆಂದರೆ ಅದು ಅಗಾಧವಾಗಿ ಮತ್ತು ದೈವಿಕವಾಗಿ ಭಾಸವಾಯಿತು. ಆ ಕ್ಷಣದಲ್ಲಿ ನಾನು ಶ್ರೀ ಪರಂಜ್ಯೋತಿಯ ಉಪಸ್ಥಿತಿಯನ್ನು ಅನುಭವಿಸಿದೆ. ಬೆಳಕು ಎಷ್ಟು ಪ್ರಕಾಶಮಾನವಾಗಿತ್ತೆಂದರೆ ಅದರ ಶಕ್ತಿಯು ನನ್ನನ್ನು ಆವರಿಸಿದಂತಾಗಿ ನನಗೆ ಕಣ್ಣುಗಳನ್ನು ತೆರೆಯಲು ತುಂಬಾ ಕಷ್ಟವಾಯಿತು. ಈ ದೈವಿಕ ಶಕ್ತಿಯ ಬಲವು ನನ್ನ ಇಡೀ ದೇಹವನ್ನು ಆವರಿಸಿದಂತೆ ಭಾಸವಾಯಿತು. ನಾನು ಶುದ್ಧವಾದ ಆಧ್ಯಾತ್ಮಿಕ ಬೆಳಕಿನಲ್ಲಿ ಸ್ನಾನ ಮಾಡುತ್ತಿರುವಂತೆ ಭಾಸವಾಯಿತು. ಸುಮಾರು 10 ನಿಮಿಷಗಳ ಕಾಲ ಆವರಿಸಿದ್ದ ಪ್ರಕಾಶಕ್ಕೆ ನಾನು ನನ್ನ ಕಣ್ಣುಗಳನ್ನು ತೆರೆಯಲು ಸಾಧ್ಯವಾಗಲಿಲ್ಲ. ಅಂತಿಮವಾಗಿ ತೆರೆದಾಗ ನಾನು ಆಳವಾದ ಶಾಂತಿ ಮತ್ತು ಪ್ರಶಾಂತತೆಯನ್ನು ಅನುಭವಿಸಿದ್ದೆ. ನನಗೇಕೆ ಮುಂಚೆ ನನ್ನ ಕಣ್ಣುಗಳನ್ನು ತೆರೆಯಲು ಸಾಧ್ಯವಾಗಲಿಲ್ಲವೆಂದು ಶ್ರೀ ಭಗವಾನರನ್ನು ಕೇಳಿದೆ. ಆದರೆ ನನಗೆ ಮೌಖಿಕ ಉತ್ತರ ಸಿಗಲಿಲ್ಲ. ಬದಲಾಗಿ ಹಲವಾರು ದೈವ ಪುರುಷರು ನನ್ನ ಮೇಲೆ ಆಶೀರ್ವಾದವನ್ನು ಸುರಿಸುತ್ತಿರುವ ದೃಶ್ಯವನ್ನು ಪ್ರಸಾದಿಸಲಾಯಿತು. ಈ ದೈವಿಕ ಅನುಭವವು ನಾನು ಮೊದಲು ಅನುಭವಿಸಿದ ಎಲ್ಲ ಅನುಭವಕ್ಕಿಂತ ಭಿನ್ನವಾಗಿತ್ತು. ನಾನು ಎಂದೂ ಹೊಂದಿರದ ರೀತಿಯಲ್ಲಿ ಅಗಾಧವಾಗಿ ಆಶೀರ್ವದಿಸಲ್ಪಟ್ಟಿದ್ದೇನೆ. ದೈವದೊಂದಿಗೆ ಸಂಪರ್ಕ ಹೊಂದಿದ್ದೇನೆ ಎಂದು ಭಾವಿಸಿದ್ದೇನೆ. ಶ್ರೀ ಭಗವಾನರು ಕೊಟ್ಟ ಪ್ರತಿಯೊಂದು ಉತ್ತರವನ್ನು ಎಚ್ಚರಿಕೆಯಿಂದ ಕೇಳಿಸಿಕೊಂಡೆ. ಪ್ರತಿಯೊಂದು ಪ್ರತಿಕ್ರಿಯೆಯೂ ಆಳವಾದ ಉತ್ತರವನ್ನು ಒಳಗೊಂಡಿತ್ತು. ಪ್ರತಿಯೊಂದು ಕ್ಷಣವೂ ಸಂಪೂರ್ಣ ಜ್ಞಾನ ಮತ್ತು ಆಳವಾದ ಒಳನೋಟಗಳಿಂದ ಕೂಡಿತ್ತು. ಸುವರ್ಣಯುಗವನ್ನು ಸ್ಥಾಪಿಸುವ ಶ್ರೀ ಅಮ್ಮ ಭಗವಾನರ ಗುರಿಯ ಒಂದು ಭಾಗವಾಗಿರುವುದಕ್ಕೆ ನಾನು ಕೃತಜ್ಞಳಾಗಿದ್ದೇನೆ. ಈ ಅದ್ಭುತವಾದ ಮತ್ತು ಪರಿವರ್ತನೀಯ ಅನುಭವಕ್ಕಾಗಿ ಮುಕ್ತಿಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನಿಮಗೆ ಅಪಾರ ಧನ್ಯವಾದಗಳು.